ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಬಾಲಾಜಿ ಬ್ಯಾಂಕ್ವೆಟ್ ಹಾಲ್ ಆವರಣದಲ್ಲಿ ಶಾಸಕ H.C.ಬಾಲಕೃಷ್ಣರವರ ನೇತೃತ್ವದಲ್ಲಿ ಬೆಂಗಳೂರು ಸಹಕಾರ ಹಾಲು ಒಕ್ಕೂಟದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಮಾಜಿ ಸಂಸದ D.K. Suresh, ಉಪಾಧ್ಯಕ್ಷ KB Rajanna ಹಾಗೂ ನೂತನ ನಿರ್ದೇಶಕರುಗಳಿಗೆ ಅಭಿನಂದನಾ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಈ ಸಮಾರಂಭವನ್ನು ಶಾಸಕ H.C.ಬಾಲಕೃಷ್ಣ, ಮಾಜಿ ಸಚಿವ H.M. Revanna, ಬಮೂಲ್ನ ನೂತನ ಅಧ್ಯಕ್ಷ ಮಾಜಿ ಸಂಸದ D.K. Suresh, ಉಪಾಧ್ಯಕ್ಷ KB Rajanna, ಬಮೂಲ್ನ ಮಾಜಿ ಅಧ್ಯಕ್ಷರುಗಳಾದ ನರಸಿಂಹಮೂರ್ತಿ, ನಾಗರಾಜು ಹಾಗೂ ನೂತನ ನಿರ್ದೇಶಕರುಗಳು ದೀಪ ಬೆಳಗಿಸುವುದರ ಮೂಲಕ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
MPCS ಮತ್ತೆ VSSN ಏನು ಮುಖ್ಯ ಕಾರ್ಯನಿರ್ವಾಹಕರಿದ್ದಾರೆ, ಅವ್ರದ್ದು ಬಹಳ ದಿನಗಳಿಂದ ಒಂದು ಬೇಡಿಕೆ ಐತೆ. ಅವರನ್ನ ಸರ್ಕಾರಿ ನೌಕರರು ಅಂತ ಪರಿಗಣಿಸಿ ಅಂತಕ್ಕಂಥ ಬೇಡಿಕೆ ಬಹಳ ದಿನಗಳಿಂದ ಐತೆ. ಏನು ಗ್ರಾಮ ಪಂಚಾಯಿತಿಯ ನೀರುಗಂಟಿಗಳನ್ನ ಏನು ತಾವು ಸರ್ಕಾರಿ ನೌಕರರು ಅಂತ ಪರಿಗಣಿಸಿದ್ದೀರಿ, ಆ ರೀತಿ ಸರ್ಕಾರಿ ನೌಕರರು ಅಂತ ಸೆಕ್ರೆಟರಿಗಳನ್ನು ಕೂಡ ಪರಿಗಣಿಸಬೇಕು ಅಂತಕ್ಕಂಥದ್ದೊಂದು. ಮಾಗಡಿಗೆ ಬಮೂಲ್ನಿಂದ ಯಾವುದಾದ್ರೂ ಒಂದು ತಯಾರಿಕಾ ಘಟಕವನ್ನ ಕೊಡಬೇಕು ಅಂತ ಒಂದು ಮನವಿ ತಾವು ಕೇಳ್ತಕ್ಕಂಥ ಸ್ಥಳಾವಕಾಶವನ್ನ ಶಾಸಕರಾದಂಥ ಬಾಲಣ್ಣವರು, ಮಾಜಿ ಸಚಿವರಾದಂಥ ರೇವಣ್ಣವರು ಆ ಸ್ಥಳಾವಕಾಶವನ್ನು ಒದಗಿಸ್ಕೊಡ್ತಾರೆ ಅಂತಕ್ಕಂಥದ್ದು. ಹಾಗೇನೆ ನಾಟಿ ಹಸು ಹಾಲಿಗೆ ಏನ್ ಹಿಂದೆ 57 ರೂಪಾಯಿ ಇತ್ತು, ಇವತ್ತು ಕೂಡ ಮೊನ್ನೆ 4 ರೂಪಾಯಿ ಏನು ರಾಜ್ಯ ಸರ್ಕಾರ ಬೇರೆ ನಂದಿನಿ ಹಾಲಿಗೆ ಹೆಚ್ಚುವರಿ ಮಾಡ್ತು, ನಾಟಿ ಹಾಲಿಗೂ ಕೂಡ 57ರಿಂದ ಹೆಚ್ಚು ಬೆಲೆಯನ್ನ ಮಾಡಿಕೊಡ್ಬೇಕು ಅಂತ ಮಾನ್ಯ ಅಧ್ಯಕ್ಷರಲ್ಲಿ ಮನವಿಯನ್ನ ಮಾಡ್ತಾ, ಪಶು ಆಹಾರ 1250 ರೂಪಾಯಿ ಒಂದು ಮೂಟೆಗೆ ಜಾಸ್ತಿ ಆಯ್ತಕ್ಕಂಥ ಒಂದು ಏನು ನಂದಿನಿ ಗೋಲ್ಡ್. ನಾನು ಹೇಳ್ತಾ ಇರ್ತಕ್ಕಂಥದ್ದು ಸರಿ ಅಂತ ನಂಗಿದೆ ಮತ್ತೊಂದು ಜೋರಾದ ಚಪ್ಪಾಳೆ. ರಾಸು ವಿಮೆ ಪ್ರೀಮಿಯಂ ಕೂಡ 60,000 ರೂಪಾಯಿ ತನಕ 600 ರೂಪಾಯಿ ಕಟ್ತಿದ್ರು, ಈಗ 900 ರೂಪಾಯಿ ಕಟ್ತಾ ಇದ್ದಾರೆ, 900 ರೂಪಾಯಿ ಕಟ್ಟಿಸ್ಕೊಳ್ತಾ ಇದ್ದಾರೆ ಪ್ರೀಮಿಯಂ ಅನ್ನ ಅಂತಕ್ಕಂಥದ್ದೊಂದು. MPCS ಸಿಬ್ಬಂದಿಗಳಿಗೆ ಏನು ಒಂದು ಲೀಟರ್ಗೆ 40 ಪೈಸಾ ಕೊಡ್ತಾ ಇದ್ದೀರಿ, ಅದನ್ನು ಕೂಡ ನಾಟಿ ಹಸು ಹಾಲ್ಗೂ 1 ರೂಪಾಯಿಯನ್ನ ಕೊಡಿಸ್ಬೇಕು ಅಂತಕ್ಕಂಥ ಅವ್ರ ಬೇಡಿಕೆ ಜೊತೆಗೆ ಈ ಕಾರ್ಯಕ್ರಮ ಇಂತಿಷ್ಟು ಯಾವಾಗಲೂ ಸಹಕಾರಿ ಕ್ಷೇತ್ರದಲ್ಲಿ ಮಾಗಡಿ ತಾಲೂಕು ಅದ್ವಿತೀಯವಾದಂಥ ಸ್ಥಾನದಲ್ಲಿರಲಿ, ಅದು ನನ್ನ ಸ್ವಾರ್ಥ ಕೂಡ ಮಾಗಡಿ ತಾಲೂಕಿನವನಾಗಿ. ಅದೇ ರೀತಿ ಬೆಂಗಳೂರಿನ ಹಾಲು ಒಕ್ಕೂಟ ಯಾವತ್ತೂ ಕೂಡ ಇಡೀ ಈ ಭಾರತ ದೇಶದ ಏನು ಒಂದು ಸಹಕಾರ ಕ್ಷೇತ್ರದ ದಿಗ್ಗಜ ಶಕ್ತಿಯಾಗಿ ಬೆಳೀಲಿ, ಇದರ ಬೆಳವಣಿಗೆಗೆ ಆಕಾಶವೇ ಕೊನೆಯಾಗಲಿ ಅಂತಕ್ಕಂಥ ಒಂದು ಸದಾಶಯದೊಂದಿಗೆ ತಮ್ಮೆಲ್ಲರೂ ಬಂದಿರತಕ್ಕಂಥ ತಮ್ಮೆಲ್ಲರಿಗೆ ನಮ್ಮ ಶಿಬಿರ ಕಚೇರಿಯ ಬಂದಿರತಕ್ಕಂಥ ಎಲ್ಲ ಸಿಬ್ಬಂದಿಗಳಿಗೆ ನಮಸ್ಕಾರಗಳನ್ನು ಹೇಳ್ತಾ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು.
ನಮ್ಮೆಲ್ಲರ ನಿರೀಕ್ಷೆ ರೈತರಿಗೆ ಸಹಾಯ ಆಗುವಂಥ ಒಬ್ಬ ವ್ಯಕ್ತಿ ಇವತ್ತು ನಮ್ಮ ಮುಂದೆ ಇದ್ದಾರೆ ಅನ್ನೋ ಒಂದು ಭರವಸೆಯ ನಾಯಕನನ್ನ ನಾವಿಲ್ಲಿ ಇಟ್ಕೊಂಡು ಮಾತನಾಡ್ತಾ ಇದ್ದೇವೆ. ಯಾವತ್ತು ಜನ ಬಹಳ ಬುದ್ಧಿವಂತರು, ಜನರೇ ಗೇಜ್ ಮಾಡ್ತಾರೆ, ಅಸೆಸ್ ಮಾಡ್ತಾರೆ, ಯಾರು ಕೆಲಸಗಾರರು ಅನ್ನೋದನ್ನು ಅವರೇ ತೀರ್ಮಾನ ಮಾಡ್ತಾರೆ. ಆ ದೃಷ್ಟಿಯಲ್ಲಿ ಜನನಾಯಕನಾಗಿ ರೂಪುಗೊಂಡಂಥ ಸುರೇಶ್ ಅವರು ಸೋತಿರ್ಬೋದು, ಚುನಾವಣೆ ಬರುತ್ತೆ ಹೋಗುತ್ತೆ, ಚುನಾವಣೆಯಲ್ಲಿ ಗೆಲ್ಲೋದು ಬಿಡೋದು ಬೇರೆ, ಕೆಲಸ ಮಾಡೋದಕ್ಕೆ ಚುನಾವಣೆ ಗೆಲುವು ಒಂದೇ ಇಲ್ಲ ಅನ್ನೋದನ್ನ ಮಾನ್ಯ ಸುರೇಶ್ ಅವರು ಮನದಟ್ಟು ಮಾಡಿದ್ದಾರೆ. ಆ ಅನಿಸಿಕೆ ಇವತ್ತು ನಮಗೆ ಈ ತಾಲೂಕಿನಲ್ಲಿ ಮತ್ತು ರಾಜ್ಯದಲ್ಲಿ ನೀವು ನಮ್ಮಲ್ಲಿಂದ ನೀವು KMF ಹೋಗಲೇಬೇಕು, ಅಲ್ಲಿ ಆಗಲೇಬೇಕು, ಮಾಗಡಿ ರಂಗನ ಆಶೀರ್ವಾದ ಇದೆ ಅಂತಕ್ಕಂಥದ್ದನ್ನು ವ್ಯಕ್ತಪಡಿಸಿ ಆಗ್ತೀರಾ ಅಂತಕ್ಕಂಥ ಭರವಸೆ ಮೇಲೆ ನಾವೆಲ್ಲ ಇದ್ದೇವೆ. ಅದು ಭರವಸೆನೇ ಆಗಲ್ಲ, ಅದು ನಿಜ ಆಗುತ್ತೆ ಅಂತಕ್ಕಂಥದ್ದು ಕೂಡ ನನಗೂ ಅರಿವಿದೆ. ಇವತ್ತೇನು ಬಮೂಲ್ನಲ್ಲಿ ಬದಲಾವಣೆಯನ್ನು ತರೋದಕ್ಕೆ ನಿಮ್ಮ ಪ್ರಯತ್ನವನ್ನು ಮಾಡ್ತಾ ಇದ್ದೀರೋ, ಇದಕ್ಕಿಂತ ಹೆಚ್ಚಿನ ಜವಾಬ್ದಾರಿ ನೀವು KMF ಮಾಡಬೇಕಾಗಿದೆ. ನಾನು MLA ಆದಂಥ ಸಂದರ್ಭದಲ್ಲಿ ಪರಶುಮೂರ್ತಿಗಳು ನಿರ್ದೇಶಕರು, 32 ಸೊಸೈಟಿ ಇತ್ತು ಮಾಗಡಿನಲ್ಲಿ. ಒಂದೇ ವರ್ಷ ನಾವು ಒಂದು ನನ್ನ ಸಮೀಪ 32ನ್ನ 104ರವರೆಗೂ ತಗೊಂಡ್ಬಂದ್ವಿ, 62 ತಂದ್ವಿ, ಆಮೇಲೆ ಇನ್ನೂ ಹೆಚ್ಚಿಸಿದ್ವಿ. ಅದು ನಮಗೆ ನೀನು ಬಂದಪ್ಪ ಮುಂದುವರಿಸ್ತೇವಲ್ಲ, ಅದನ್ನ ಹೇಳ್ಬೇಕಲ್ಲಪ್ಪ. ನೀನು ಅಷ್ಟುದ್ದ ಹೇಳಿದ್ದೀನಿ, ನಾನು ಒಂದಿಷ್ಟುದ್ದ ಅಂದ್ರೆ ಹೇಳ್ತೀನಿ ತಡಿ, ಅಷ್ಟೇ ಸಾಕು. ಅದರ ಜೊತೆಗೆ ನಮ್ಮ ಸೋಲೂರು ಹತ್ರ ಆದಂಥ ಶೀತಲೀಕರಣ ಕೇಂದ್ರಕ್ಕೂ ಕೂಡ ಸಹಾಯ ಮಾಡೋದಂಥದ್ದು. ಮೂರನೇದಾಗಿ ನಮ್ಮ ರಮೇಶ್ ಮತ್ತು ಪಿ ನಾಗರಾಜರವರ ನೇತೃತ್ವದಲ್ಲಿ ನಾವು ಸಿದ್ದರಾಮಯ್ಯವರ ಒಂದು ಪ್ರೇರಣೆ ಮೇರೆಗೆ ಒಂದು ದೊಡ್ಡ ಸಮಾವೇಶವನ್ನು ಬೆಂಗಳೂರಿನಲ್ಲಿ ಮಾಡಿದ್ವಿ. ಮಾಡಿದಂಥ ಸಂದರ್ಭದಲ್ಲಿ ಅಂದು ಎರಡು ಕೆಲಸ ಆಯಿತು. ಒಂದನೇದು ಹಾಲು ಉತ್ಪಾದಕರಿಗೆ ದನ ಹೆಚ್ಚಿಸಿದಂಥದ್ದು, ಮತ್ತು ಮೂರನೇದು ಈ ಇವರಿಗೆ ಕೆಲಸಗಾರರಿಗೆ ಆ 48 ಕೋಟಿ ಏನು ಕೊಡಿಸೋದು ಅಂತ ಹೇಳ್ತಾ ಇದ್ದಾರೆ, ಅದು ಅಲ್ಲೇ ತೀರ್ಮಾನ ಆಗಿದ್ದು ಅನ್ನೋದನ್ನು ನಾನು ಕೂಡ ಭಾಗಿ ಅದನ್ನು ಪಿ ನಾಗರಾಜ್ ಅವರು ಹೇಳಿದ್ರು. ಬಟ್ ಒಂದು ನಾನು ಕೂಡ ಒಂದು 13 ಹಸು ಸಾಕಿದ್ದೇನೆ, ಆದರೆ ಹೆಚ್ಚಿಗೆ ಹಾಲು ಬರ್ತಾ ಇಲ್ಲ. ಅದಕ್ಕೆ ನನಗೆ ಯೋಚನೆ ಏನಪ್ಪ ಅಂದರೆ ನಾಗರಾಜ್ ಅವರ ಒಂದು ಚಿಂತನೆ ಏನಿದೆ, ಪಿ ನಾಗರಾಜ್ ಅವರ ಚಿಂತನೆ, ಅದಕ್ಕೆ ನಾವು ಒತ್ತು ಹೆಚ್ಚು ಕೊಟ್ಟಾಗ ಉತ್ಪತ್ತಿ ಜಾಸ್ತಿ ಆದಾಗ ಆದಾಯ ಕೂಡ ಜಾಸ್ತಿ ಆಗುತ್ತೆ ಅಂತಕ್ಕಂಥ ಇದಕ್ಕೆ ಒತ್ತು ಕೊಟ್ಟು ನೀವು ಶಿವಕುಮಾರ್ ಅವರು ನೀವು ಬಂದಿದ್ದೆಲ್ಲ ಕನಕಪುರಕ್ಕೆ ತಗೊಂಡು ಹೋಗ್ತಾ ಇರ್ತೀರ. ನಾನು ಮತ್ತು ಬಾಲಕೃಷ್ಣ ಅವರು ಇವತ್ತು ಜಗಳ ಮಾಡ್ತೇವೆ, ನಮ್ಮ ಕಡೆ ಸ್ವಲ್ಪ ದೃಷ್ಟಿ ಬರಲಿ ಅನ್ನೋದು ಒಂದು ಆಶಯ. ಯಾಕೆ ಅಂತ ಹೇಳಿದ್ರೆ ಟಿ ನಾಗರಾಜ್ ಅಧ್ಯಕ್ಷರಾದರು ಅವರು ಕೆಂಗೇರಿಲಿ ಮಾಡಿಕೊಂಡ್ರು, ನಮ್ಮ ಶಿವಕುಮಾರ್ ಅವರು ಕನಕಪುರಕ್ಕೆ ಮಾಡಿಕೊಂಡ್ರು. ನಾವೇನು ಮಾಡಿದ್ವಿ, ಒಂದು ಬಿಲ್ಡಿಂಗ್, ಅಡ್ಮಿನಿಸ್ಟ್ರೇಟಿವ್ ಬಿಲ್ಡಿಂಗ್ ಮಾಡಿದ್ವಿ. ಅದೆಲ್ಲ ನಮ್ಗೆ ಮುಖ್ಯ. ನಮಗೆ ರೈತರಿಗೆ ಸಹಾಯ ಆಗುವಂಥದ್ದು ನಮ್ಮಲ್ಲಿ ಜಾಗ ಇದೆ, ಯಾವುದಾದ್ರೂ ಒಂದು ಕೆಲಸನ ಇಲ್ಲಿ ಮಾಡಲೇಬೇಕು ಅಂತ ತಮ್ಮಾಜಿಯವರು ಮಾತನಾಡೋ ಸಮಯದಲ್ಲೆಲ್ಲ ಇರಲಿಲ್ಲ, ಆದರೂ ಅವ್ರು ಬೇಡಿಕೆ ಇಟ್ಟಿದ್ದಾರೆ. ಅವರ ಬೇಡಿಕೆಗೆ ನನ್ನ ಬೆಂಬಲವನ್ನು ವ್ಯಕ್ತಪಡಿಸಿ ಎಲ್ಲರಿಗೂ ಸಂತೋಷ. ಈ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರ ನೇತೃತ್ವದ ಸರ್ಕಾರ ಯಾವತ್ತೂ ಕೂಡ ರೈತರ ಪರವಾಗಿದೆ.
ಇದು ರೈತರ ಸಂಸ್ಥೆ. ಸಾಕಷ್ಟು ಬದಲಾವಣೆ ನಿರೀಕ್ಷೆಯಲ್ಲಿದೆ, ಸಾಕಷ್ಟು ಬದಲಾವಣೆಗಳಾಗಬೇಕು. ಸಾಕಷ್ಟು ಬದಲಾವಣೆ ಆಗಬೇಕಾದ್ರೆ ರಾಜಕೀಯ ಮಾಡ್ತಕ್ಕಂಥ ವ್ಯಕ್ತಿಗಳಲ್ಲ, ರೈತರ ಸಮಸ್ಯೆಯನ್ನ ಆಲಿಸ್ತಕ್ಕಂಥ, ಪ್ರಾಮಾಣಿಕವಾಗಿ ರೈತರಿಗೆ ನ್ಯಾಯ ಒದಗಿಸ್ತಕ್ಕಂಥ DK Suresh ಅಂತವರು KMF ಅಧ್ಯಕ್ಷರು ಆಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಆಸೆ. ಅಧ್ಯಕ್ಷರು ಅನೇಕ ಜನ KMF ಅಧ್ಯಕ್ಷರಾಗವ್ರೆ, ಅನೇಕ ಜನ ಕೆಲಸನೂ ಮಾಡವ್ರೆ, ಕೆಲವರು ವ್ಯಾಪಾರನೂ ಮಾಡ್ಕೊಂಡು ಹೋಗವ್ರೆ. ಜಾಸ್ತಿ ವ್ಯಾಪಾರ ಮಾಡೋರು, ಕೆಲಸ ಮಾಡೋರು ಕಡಿಮೆ. ಆದ್ರೆ ಕೆಲಸ ಮಾಡಬೇಕು ಅಂತ ಆಸಕ್ತಿ ಇರ್ತಕ್ಕಂಥ DK Suresh ಅವ್ರನ್ನ ಆ ಸ್ಥಾನದಲ್ಲಿ ನೋಡ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಆಸೆ ಮತ್ತೆ ಅಭಿಪ್ರಾಯ ಅಂತಕ್ಕಂಥದ್ದನ್ನ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ. ಕಾರಣ ಏನು ಅಂತಂದ್ರೆ, ಇವತ್ತು ರೈತರ ಭಾವನೆಯನ್ನ ನಾವೆಲ್ಲ ಕೂಡ ನೋಡ್ತಾ ಇದ್ದೇವೆ. ರೈತ ಎಷ್ಟು ಕಷ್ಟಪಡ್ತಾರೆ ತನ್ನ ಜೀವನವನ್ನ ನಡೆಸಲಿಕ್ಕೆ ಅಂತೇಳಿ. ಇವತ್ತು ಹೈನುಗಾರಿಕೆ ಇಲ್ಲದೆ ಇದ್ರೆ ಬಹುಶಃ ಆತ್ಮಹತ್ಯೆ ಪ್ರಕರಣಗಳು ಇನ್ನೂ ಕೂಡ ಜಾಸ್ತಿ ಆಗ್ತಾ ಇದ್ದವು ಈ ರಾಜ್ಯದಲ್ಲಿ. ಹೈನುಗಾರಿಕೆ ಇಲ್ಲದೆ ಹೋಗಿದ್ರೆ ಎಲ್ಲರೂ ಕೂಡ ಹಳ್ಳಿಯನ್ನ ಬಿಟ್ಟು ಗ್ರಾಮೀಣ ಭಾಗಕ್ಕೆ ಹೋಗ್ತಕ್ಕಂಥ, ವಲಸೆ ಹೋಗ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಅನೇಕ ಜನ ತಮ್ಮ ಉದ್ಯೋಗವನ್ನು ಅರಸ್ಕೊಂಡು ಹೈನುಗಾರಿಕೆ ಇಲ್ಲದೆ ಹೋಗಿದ್ರೆ ಹೋಗ್ತಕ್ಕಂಥದ್ದು. ಆದ್ರೆ ರೈತ ಮಾಡ್ತಕ್ಕಂಥ ಹೈನುಗಾರಿಕೆಗೆ ನ್ಯಾಯಯುತವಾದಂಥ ಬೆಲೆ ಸಿಗ್ತಾ ಇಲ್ಲ ಅಂತಕ್ಕಂಥ ಕೊರಗು ಇವತ್ತು ಕೂಡ ನಮಗೆಲ್ಲ ಇದೆ ಅಂತಕ್ಕಂಥದ್ದನ್ನ ನಾವೆಲ್ಲ ಕೂಡ ಪ್ರಾಮಾಣಿಕವಾಗಿ ಒಪ್ಕೋಬೇಕಾಗ್ತದೆ. ಆ ಕೊರಗನ್ನ ನೀಗಿಸ್ತಕ್ಕಂಥ ಕೆಲಸವನ್ನ ಸನ್ಮಾನ್ಯ DK Suresh ಅವರು ಮತ್ತು ಅವ್ರ ತಂಡ ಮಾಡಬೇಕು ಅಂತಕ್ಕಂಥದ್ದನ್ನ ನಾನು ವೈಯಕ್ತಿಕವಾಗಿ ನಮ್ಮ ಜನತೆಯ ಪರವಾಗಿ ಅವರಲ್ಲಿ ಈ ಸಂದರ್ಭದಲ್ಲಿ ಮನವಿಯನ್ನ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. ಅನೇಕ ಜನ ಚರ್ಚೆ ಮಾಡ್ತಾರೆ, ಇಲ್ಲಿ ಚರ್ಚೆ ಮಾಡೋರಿಗೆಲ್ಲ ಇವತ್ತು ಹೇಳಿಲ್ವಾ, ಕೆಲಸಗಳು ಉತ್ತರ ಕೊಡ್ತವೆ, ಟೀಕೆಗಳೆಲ್ಲ ಸಾಯ್ತವೆ ಅಂತ ಹೇಳಿ. ಕೆಲಸಗಳು ಉಳಿತವೆ, ಟೀಕೆಗಳು ಸಾಯ್ತವೆ. ಅದಕ್ಕೆ DK Suresh ಅವ್ರಿಗೆ ಹೇಳ್ತಕ್ಕಂಥದ್ದು, ಅನೇಕ ಜನ ಟೀಕೆ ಮಾಡಿದ್ರು ಕೂಡ ನಿಮ್ಮ ಕೆಲಸಗಳು ಉಳಿತವೆ ಅಂತಕ್ಕಂಥದ್ದನ್ನ, ಅದರಿಂದ ನೀವು ಬಮೂಲ್ ಅಧ್ಯಕ್ಷ ಆಗ್ಬೇಕು, KMF ಅಧ್ಯಕ್ಷ ಆಗ್ಬೇಕು, ಆ ಕೆಲಸಗಳು ಉಳಿಬೇಕು ಅಂತಕ್ಕಂಥ ಉದ್ದೇಶದಿಂದ ಅನೇಕ ಜನ ಇವತ್ತು ನಿಮ್ಮ ಮೇಲೆ ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ. ಅವ್ರು ಯಾವುದೇ ಹೋರಾಟ ಮಾಡ್ಕೊಳ್ಳಿ, ನಾವು ರೈತರು ಹೋರಾಟ ಮಾಡ್ಲಿಕ್ಕೆ ಸಿದ್ಧ ಇದ್ದೇವೆ. ಇನ್ನ ಕನಿಷ್ಠ ಇನ್ನು 5 ವರ್ಷಗಳಲ್ಲಿ ಇನ್ನು 5 ರೂಪಾಯಿಗಳನ್ನ ಹಾಲಿಗೆ ನೀವು ಹೆಚ್ಚು ಹಣವನ್ನ ನೀವು ಕೊಡಬೇಕು ಅಂತಕ್ಕಂಥ ಮನವಿಯನ್ನ ನಾನು ಎಲ್ಲ ರೈತ ಬಂಧುಗಳ ಪರವಾಗಿ ನಾನು ಮನವಿಯನ್ನ ಈ ಸಂದರ್ಭದಲ್ಲಿ ಮಾಡಿ, ಯಾವ ರೀತಿ ಕೊಡ್ತಿರೋ ಗೊತ್ತಿಲ್ಲ, ನೀವು ಬೋನಸ್ ರೂಪದಲ್ಲಿ ಕೊಡ್ತಿರೋ ಅಥವಾ ನೇರವಾಗಿ ಗ್ರಾಹಕರ ಮೇಲೆ ಹಾಕಿ ನೀವು ಕೊಡ್ತಿರೋ ಗೊತ್ತಿಲ್ಲ ನಮಗೆ. ಆದ್ರೆ ಇನ್ನು 5 ರೂಪಾಯಿಗಳನ್ನ ನೀವು ಖಂಡಿತ ಹೆಚ್ಚಿಸಲೇಬೇಕು. ನಾವು ಕೂಡ ಯಾವುದೇ ಹೋರಾಟಕ್ಕೆ ನಾವು ಕೂಡ ಸಿದ್ಧ ಇದ್ದೇವೆ. ಇವತ್ತು ನಾವು ದುಡ್ಡು ಕೇಳ್ತಾ ಇರ್ತಕ್ಕಂಥದ್ದು, ನಾವು ಬೆಳಿತಕ್ಕಂಥ ಸಗಣಿಗೆ ದುಡ್ಡನ್ನು ಕೊಡಿ ಅಂತೇಳಿ, ನಾವು ಆ ಗಂಜಲವನ್ನ ಬೆಳಿತೀವಲ್ಲ ಅದಕ್ಕೆ ದುಡ್ಡನ್ನ ಕೊಡಿ ಅಂತೇಳಿ ನಮ್ಮ ಜೀವನವನ್ನ ರೈತರು ಮಾಡ್ಲಿಕ್ಕೆ ನಾವು ಕೇಳ್ತಾ ಇಲ್ಲ. ಅಲ್ಲಿ ಯಾರೋ 50 ರೂಪಾಯಿ ರೇವಣ್ಣ ಅವ್ರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ರು, 60 ರೂಪಾಯಿ 70 ರೂಪಾಯಿ 100 ರೂಪಾಯಿಗೆ ಲೀಟರ್ ನೀರು ಕೊಟ್ಟು ಕುಡಿತಾರೆ ಸ್ವಾಮಿ. ನಮ್ಮ ಹಾಲ್ಗೆ ನಮ್ಮ ತಾಯಂದಿರು 5 ಗಂಟೆಗೆ ಎದ್ದು ಅವ್ರಿಗೆ ಪಡ್ತಾರಲ್ಲ ಕಷ್ಟನ, ಆ ನೋವನ್ನ ನೋಡಕ್ ಆಗಲ್ಲ ನಾವು. ಆ ನೋವುಗೋಸ್ಕರ ಯಾರು ಎಷ್ಟೇ ತೊಂದರೆ ಕೊಟ್ಟರು ನೀವು ಅದನ್ನ ಹೆಚ್ಚಿಗೆ 5 ರೂಪಾಯಿನ ಹೆಚ್ಚಿಗೆ ಮಾಡಲೇಬೇಕು. ಆ ಒಂದು ಆತ್ಮವಿಶ್ವಾಸ ಮತ್ತೆ ಆ ಒಂದು ಇದು ನಿಮ್ಮ ಮೇಲೆ ಇದೆ, ಅದನ್ನು ನೀವು ಪೂರೈಸ್ತೀರಾ ಅಂತಕ್ಕಂಥ ಒಂದು ಆತ್ಮವಿಶ್ವಾಸ ಕೂಡ ನಮ್ಗೆಲ್ಲರಿಗೂ ಕೂಡ ಇದೆ. ಆ ಕೆಲಸವನ್ನು ತಾವು ಮಾಡಬೇಕು ಅಂತಕ್ಕಂಥದ್ದನ್ನ ಹೇಳ್ತಾ, ನಾವೆಲ್ಲ ಇಲ್ಲಿ ಜನನ ಯಾಕೆ ಕರೆಸಿದೀವಿ ಅಂದ್ರೆ ನಮಗೂ ಕೂಡ ಒಂದು ಸ್ವಾರ್ಥ ಐತೆ ನಮ್ಮ ತಾಲೂಕಿನಲ್ಲಿ. ನೀವು ಮತ್ತೆ ಕನಕಪುರಕ್ಕೆ ಚನ್ನಪಟ್ಟಣಕ್ಕೆ ತಗೊಂಡೋಗಿದ್ರೆ ನಮ್ಗೆ ಇವಾಗ ಫೀಡ್ ಫ್ಯಾಕ್ಟ್ರಿ ಮಾಡೋದಕ್ಕೆ ನಾವು ಜಾಗ ಕೊಡ್ಲಿಕ್ಕೆ ತಯಾರಿದ್ದೇವೆ. DK Suresh ಅಣ್ಣ ಅವರು ದಯಮಾಡಿ ನಮ್ಮ ತಂಡ, ನಿಮ್ ತಂಡ, ಅದಕ್ಕೆ ಎಲ್ಲರಿಗೂ ಸನ್ಮಾನ ಮಾಡ್ತಾರ ನಾವು, ಸುಮ್ನೆ ಅಲ್ಲ. ನಿಮ್ ತಂಡಕ್ಕೆ ಅಲ್ಲಿ ಯಾರು ಅಪಸ್ವರ ಎತ್ತಬಾರ್ದು ಅಂತೇಳಿ ಮೀಟಿಂಗ್ ಅಲ್ಲಿ ಈ ವಿಚಾರ ಬಂದಾಗ ಯಾರು ಅಪಸ್ವರ ಎತ್ತಬಾರ್ದು ಅಂತೇಳಿ ಇಡೀ ತಂಡಕ್ಕೆ ಗೌರವ ಸಲ್ಲಿಸ್ತಾ ಇದ್ದೇವೆ. ದಯಮಾಡಿ ತಾವೆಲ್ಲರೂ ಸೇರಿ ಆ ಒಂದು ಫೀಡ್ಸ್ ನ ಫ್ಯಾಕ್ಟರಿಯನ್ನ ನಮ್ಮ ಮಾಗಡಿನಲ್ಲಿ ನಾವು ಆಗ್ಲೇ ಜಾಗ ಗುರುತು ಮಾಡಿದ್ದೆ ಕಳೆದ ಇದರಲ್ಲಿ ನರಸಿಂಹಮೂರ್ತಿ ಅವರು ಅಧ್ಯಕ್ಷರಾಗಿದ್ದಾಗ. ಆದ್ರೆ ಆ ಸಂದರ್ಭದಲ್ಲಿ ರಾಜಕೀಯ ಒತ್ತಡಗಳಿಂದ ಆ ಜಾಗ ಕೊಡಕ್ಕೆ ಅವರು ಬೇರೆಯವರು ಅದನ್ನು ಕೊಡ್ತಿಲ್ಲ. ಅದರ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ. ಆ ಜಾಗನೂ ಕೂಡ ಗೊತ್ತು ಮಾಡಿದ್ದೀನಿ. ದಯಮಾಡಿ DK Suresh ಮತ್ತೆ ತಂಡದವರು ನಮ್ಮ ಒಂದು ಫ್ಯಾಕ್ಟರಿಯನ್ನ ಈ ಒಂದು ಮಾಗಡಿಯಲ್ಲಿ ತೆಗಿಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ವೇದಿಕೆ ಮೇಲೆ ಇರ್ತಕ್ಕಂಥ ಅಧ್ಯಕ್ಷರಿಗೆ DK Suresh ಅವರಿಗೆ ಮತ್ತೆ ಅವರ ತಂಡಕ್ಕೆ ನಾನು ಈ ಸಂದರ್ಭದಲ್ಲಿ ಶುಭಾಶಯವನ್ನ ಕೋರ್ತಾ ನಮ್ಮ ಗೌರವವನ್ನ ಸ್ವೀಕಾರ ಮಾಡಲಿಕ್ಕೆ ತಾವೆಲ್ಲರೂ ಕೂಡ ಬಂದಿದ್ದೀರಾ. ತಾವೆಲ್ಲ ತಂಡನೇ ಬಂದಿರೋದ್ರಿಂದ ಬಹಳ ಸಂತೋಷದ ವಿಚಾರ. ನಮ್ಮ ಗೌರವವನ್ನ ತಾವು ಸ್ವೀಕಾರವನ್ನ ಮಾಡಬೇಕು.
ನಾನೇನು ಬೆಂಗಳೂರು ಹಾಲು ಒಕ್ಕೂಟಕ್ಕೆ ನಿರ್ದೇಶಕನಾಗಬೇಕು ಅಂತನೋ ಅಥವಾ ಅಧ್ಯಕ್ಷರಾಗಬೇಕು ಅಂತನೋ ನನಗೇನು ಆಸೆ ಇರಲಿಲ್ಲ. ಇವತ್ತೇನು ನನ್ನನ್ನ ಹಾಲು ಒಕ್ಕೂಟದ ಅಧ್ಯಕ್ಷರನ್ನ ಮಾಡಿ ನಿಮ್ಮ ಮುಂದೆ ಮಾತಾಡ್ಲಿಕ್ಕೆ ನಿಲ್ಲಿಸಿದ್ದಾರೆ. ಅಭಿನಂದನೆಗೆ ನಾವು ಅರ್ಹರ ಅಂತೇಳಿ ಯಾವಾಗ ತೀರ್ಮಾನ ಆಗ್ತದೆ ಅಂತ ಹೇಳಿದ್ರೆ, ನಾವು ನಿಮ್ಮನ್ನ ಖುಷಿಯಾಗಿ ಇಟ್ಟಾಗ. ನಿರೀಕ್ಷೆ ಏನೋ ಇಟ್ಕೊಬಿಟ್ಟಿದ್ದೀರಾ, ವೇದಿಕೆ ಮೇಲೆ ಇರೋರು ನಿರೀಕ್ಷೆ ಇಟ್ಕೊಬಿಟ್ಟಿದ್ದಾರೆ, ಮುಂದೆ ಕೂತಿರೋರು ನಿರೀಕ್ಷೆ ಇಟ್ಕೊಂಡಿದ್ದೀರಿ, ಊರಲ್ಲಿ ಹಾಲು ಹಾಕೋರೆಲ್ಲರೂ ಕೂಡ ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ. ನಾನು ಕಳೆದ ಒಂದ್ ತಿಂಗಳಾಯ್ತೇನಪ್ಪ, 15 ದಿನ ಅಧ್ಯಕ್ಷರಾಗಿ ಒಂದ್ ತಿಂಗಳಾಗಿರ್ಬೇಕೇನೋ. ಒಂದ್ ತಿಂಗಳಿಂದನೂ ಸಾಕಷ್ಟು ಸಭೆಗಳನ್ನ ಮಾಡ್ತಾನೆ ಇದೀವಿ, ಚರ್ಚೆ ಮಾಡ್ತಾನೆ ಇದೀವಿ.
ಏನಪ್ಪ ಇವನು ಹಿಂಗ್ ಕೇಳ್ತಾನೆ ಅಂತಾರೆ, ನನಗೇನು ಗೊತ್ತಿಲ್ಲ. ನರಸಿಂಹಮೂರ್ತಿ ಅಷ್ಟು ಅನುಭವನೂ ನನಗಿಲ್ಲ, ನಮ್ಮ KMS Nagarajan ತರನು ನನಗೆ ಅನುಭವ ಇಲ್ಲ, RK Ramesh ಅಷ್ಟು ಅನುಭವನೂ ನನಗಿಲ್ಲ. ಸಾಕಷ್ಟು ಜನ ಇವರೆಲ್ಲ ಅನುಭವಿಗಳಿದ್ದಾರೆ. 1 ಟರ್ಮ್ ಆಗಿರೋರು, 2 ಟರ್ಮ್ ಆಗಿರೋರು, 5 ಟರ್ಮ್ ಆಗಿರೋರು, 6 ಟರ್ಮ್ ಆಗಿರೋರು ಎಲ್ಲರೂ ಇದ್ದಾರೆ. 30 ವರ್ಷದಿಂದ ಆಗಿರೋರು ಇದ್ದಾರೆ. ನನಗೆ ಅನುಭವ ಇಲ್ಲ, ನಾನೀಗ ತಾನೇ ಸ್ಕೂಲಿಗೆ ಸೇರಿದ್ದೀನಿ. ಅದು ಬಲವಂತವಾಗಿ ಎತ್ಕೊಂಡಾಗ ಅಲ್ಲಿ ಸೇರ್ಸ್ಬಿಟ್ಟವ್ರೆ, ತಳ್ಬಿಟ್ಟವ್ರೆ. ಈಗ ತಿಳ್ಕೋಬೇಕಲ್ಲ ಏನು ಅಂತ. ನಾಗರಾಜ ಕನ್ಸಲ್ಲೂ ಸೆಮೆನ್ನು ಸೆಮನ್ನು ಸೆಮನ್ನು ಅಂತ ಇರ್ತಾನೆ. ನಾನು ಯಾಕೆ ಹಂಗಂತಾನೆ ಅಂತ ತಿಳ್ಕೋಬೇಕು. ನಾನು ಅಧಿಕಾರಿಗಳನ್ನ ಕರೆದು, ಸಾಕಷ್ಟು ವಿಭಾಗಗಳಿದೆ ಒಕ್ಕೂಟದಲ್ಲಿ. ಒಂದ್ ಕಡೆ ನೀವು ಹಾಲಾಕ್ತೀರಿ, ಇನ್ನೊಂದ್ ಕಡೆ ಬರ್ತದೆ ಎತ್ಕೊಂಡು ಹೋಯ್ತಾರೆ ಮಾರ್ತಾರೆ ಅಂತಲ್ಲ. ಆ ಮಧ್ಯೆ ಏನೇನ್ ನಡೀತದಲ್ಲ, ನಿಮ್ಮಿಂದ ಹೋಗಿ ಅಲ್ಲಿವರೆಗೂ ನಡೆದು ತಿರ್ಗಾ ದುಡ್ಡು ಬಂದು ವಾಪಸ್ ತಿರ್ಗಾ ಬರ್ಬೇಕಲ್ಲ, ಆ ಸಂಸ್ಥೆಯ ಒಳಗಡೆ ಏನೆಲ್ಲ ನಡೀತಾ ಇದೆ, ಯಾವ ರೀತಿಯಾಗಿ ಆಡಳಿತ ವ್ಯವಸ್ಥೆ ಇದೆ, ಇದನ್ನ ಅರ್ಥ ಮಾಡ್ಕೋಬೇಕು ಅಂತ ಅಂದ್ರೆ ಬಹಳ ಕಷ್ಟ. ಒಂದ್ ದಿನಕ್ಕೆ 1 ಗಂಟೆಗೆ, 2 ಗಂಟೆಗೆ, 3 ಗಂಟೆಗೆ ಅಥವಾ ಒಂದ್ ತಿಂಗಳಲ್ಲಿ, 2 ತಿಂಗಳಲ್ಲಿ, ಒಂದ್ ವರ್ಷದಲ್ಲಿ ಸಾಧ್ಯ ಇಲ್ಲ. ಆ ಪಳಗಿರೋರ್ಗೆ ಗೊತ್ತು. ಯಾರು ನಿಜವಾಗಿ ಕಷ್ಟವನ್ನ ಪಟ್ಟು ನಾನು ರೈತ ಅಂತೇಳಿ ಬೆಳಗ್ಗೆ 5 ಗಂಟೆಗೆ ಎದ್ದು ದನದ ಕೊಟ್ಟಿಗೆಗೆ ಹೋಗಿ ಹಾಲ್ಗೆ ಹಸುಗೆ ಹುಲ್ಲಾಕಿ ಮೈ ತೊಳೆದು ಹಾಲ್ ಕರೆದು ಕರೆದು ಕರ್ಕೊಬಂದು ಸಗಣಿ ಕತ್ತಿ ಎತ್ಕೊಂಡೋಗಿ ಹಾಲನ್ನ ಮಾರಾಟ ಮಾಡಿ ಏನೋ ನಾಲ್ಕು ಕಾಸು ಸಿಗ್ತದೆ ಅಂತ ಹೇಳಿ ಕಷ್ಟ ಪಡ್ತಾನಲ್ಲ ಬೆಳಗ್ಗೆ 5 ಗಂಟೆಗೆ ಎದ್ದು, ಅವರ ಸಂಸ್ಥೆ ಇದು. ಅವನ ಸಂಸ್ಥೆ ಅಂತ ಸುಮ್ಮನೆ ಆಗೋದ್ರಾಗೋಯ್ತೈತ? ಇಲ್ಲ, ಹಾಲು ಹಾಕೋನಿಂದ ಹಾಲು ಇಸ್ಕೊಳ್ಳೋನಿಂದಾನು ಸಂಸ್ಥೆ. ಅವ್ರ ಮಾರಾಟಗಾರನ ಕರೆದು ಕೇಳ್ದೆ, ಅಣ್ಣ ನೀವೇನೋ ಹಾಲು ತಂದು ಹಾಕ್ಬಿಡ್ತೀರಿ, 25 ವರ್ಷದಿಂದ ಹಾಲ್ನ ಬೆಳಗ್ಗೆ 5 ಗಂಟೆಗೆ ಎಲ್ಲಾನು ಏನ್ ಮದ್ವೆ ಮನೇಲಿ ಕಾರ್ಯಕ್ರಮ ಇದ್ರು ನಾನು ಇರೋಂಗಿಲ್ಲ, 5 ಗಂಟೆಗೆ ಕಾಯ್ತಾ ಕೂತಿರ್ಬೇಕು, ಎಷ್ಟು ಕ್ಯಾನ್ ಬತ್ತು, ಎಷ್ಟು ಕ್ರೇಟ್ ಬತ್ತು, ಏನು ಎತ್ತ ಅಂತ. ಯಾರ 4 ಲೀಟರ್ ಬೆಳಗ್ಗೆ ನಾನು 1 ಗಂಟೆ ಕಣ್ಣು ಮುಚ್ಚಿದ್ರೆ ಬಾಗ್ಲಲ್ಲಿ ಇಟ್ಬಿಟ್ಟು ಹೊಂಟೋಗಿರ್ತಾರೆ. 10 ನಿಮಿಷ ಲೇಟ್ ಆದ್ರೆ 4 can 4 litre ಎತ್ಕೊಂಡ್ರು ಅಂದ್ರೆ ನನ್ನ ಲಾಭ ಹೊರಟೋಯ್ತು, ನಮಗೇನು ರಕ್ಷಣೆ ಇಲ್ಲ. ನಾನು ನಮ್ಮ ಅಧಿಕಾರಿಗಳಿಗೆಲ್ಲ ಮನವಿ ಮಾಡಿದ್ದೀನಿ, ನೋಡ್ರಪ್ಪ ನೀವೆಲ್ಲ ಇದ್ದೀರಿ, ಸುಮಾರು 2.5 2.75 ಸಾವಿರ ಜನ ನೀವು ಸಂಸ್ಥೆನಲ್ಲಿ ಕೆಲಸ ಮಾಡ್ತಾ ಇದ್ದೀರಿ. ಇವತ್ತು ಪ್ರೈವೇಟ್ ಅವರು ಕೂಡ ಡೈರಿ ಮಾಡ್ಕೊಂಡಿದ್ದಾರೆ. ಅವರ ಡೈರಿಯ ಹಾಲಿನ ಗುಣಮಟ್ಟ, ಅವರು ತಗೊಳ್ತಾ ಇರ್ತಕ್ಕಂಥ ರೈತರ ಹಾಲಿನ ಗುಣಮಟ್ಟ 4.5 ಇದೆ ಫ್ಯಾಟ್ ಕಂಟೆಂಟ್. ನಾವು ತಗೊಳ್ತಾ ಇರ್ತಕ್ಕಂಥ ಹಾಲಿನ ಗುಣಮಟ್ಟ 4.41 ಇದೆ.
ಅದು ಒದ್ದಾಡ್ಕೊಂಡು. ಸೊ ಏನ್ ಮಾಡ್ಬೇಕು ಇದನ್ನ ನಿಮಗ್ ಬಿಡ್ತೀನಿ. ನಿಮ್ಗೆ ಒಂದ್ ತಿಂಗಳು 15 ದಿನ ಕಾಲಾವಕಾಶ ಕೊಡ್ತಾ ಇದ್ದೀನಿ, ನೀವು ಇದನ್ನ ಸರಿ ಮಾಡಿ. ನಾನೇನ್ ಸುಳ್ಳು ಹೇಳ್ತಾ ಇಲ್ಲ. ಮಾರುಕಟ್ಟೆನಲ್ಲಿ ನಾವು ಪ್ರೈವೇಟ್ ಅವ್ರ ಜೊತೆ ನಮ್ಮ ಸಂಸ್ಥೆ, ಈ ಒಂದು ಸಹಕಾರಿ ಸಂಸ್ಥೆ, ಈ ರೈತರ ಸಂಸ್ಥೆ ಬೆಳಿಬೇಕು, ಉಳಿಬೇಕು ಅಂತ ಅಂದಾಗ ಏನ್ ಮಾಡ್ಬೇಕು? ಇದನ್ನೆಲ್ಲ ಚರ್ಚೆ ಮಾಡಿದಾಗ ಅವರು ಒಪ್ಕೊಂಡಿದ್ದಾರೆ, ಇಲ್ಲ ಗುಣಮಟ್ಟವನ್ನ ಮುಂದಿನ ದಿನದಲ್ಲಿ ನಾವೆಲ್ಲ ಸೇರಿ ನಮ್ಮ ಡೈರೆಕ್ಟರ್ಗಳು, ನಮ್ಮ ಕೃಷ್ಣಪ್ಪನವರು, ಬೇರೆಯವರೆಲ್ಲರೂ ಎಲ್ಲರೂ ಸತೀಶ್ ಅವರು, ಆನಂದ್ ಅವರು, ನಮ್ಮ ಅಶೋಕ್ ಅವರು ಎಲ್ಲರೂ ಒಪ್ಕೊಂಡಿದ್ದಾರೆ, ನಾವೆಲ್ಲ ಸಹಕಾರ ಕೊಡ್ತೀವಿ ಲಿಂಗೇಶಿಂದ ಎಲ್ಲರೂ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ವ್ಯವಸ್ಥೆ ಇದೆ, ವ್ಯವಸ್ಥೆಗೆ ತಕ್ಕಂತ ಹಾಲಿನ ಉತ್ಪಾದನೆ ಇಲ್ಲ. ಹೇಳಿದ್ರು 25 ಲಕ್ಷ ಲೀಟರ್ ಪ್ರೋಸೆಸ್ ಮಾಡ್ಬೋದು ಅಂತ ಅಲ್ವಾ ನರಸಿಂಹಮೂರ್ತಿ? ಇವತ್ತಿಗೆ 25 ಲಕ್ಷ ಲೀಟರ್ ಹಾಲನ್ನ ನಾವು ಪ್ರೋಸೆಸ್ ಮಾಡಲಿಕ್ಕೆ ನಮಗೆ ಅವಕಾಶ ಇದೆ. 25 ಲಕ್ಷ ಹಾಲಿನ ಪ್ರೋಸೆಸ್ ಮಾಡುವಂತ ಅವಕಾಶ ಇರುವಂತ ಸಂದರ್ಭದಲ್ಲಿ ನಾವು ಬಳಕೆ ಮಾಡ್ಕೊಳ್ತಾ ಇರೋದು ಎಷ್ಟು ಅಂತ ಅಂತಂದ್ರೆ ಕೇವಲ ಆವರೇಜ್ 15 ಲಕ್ಷ ಲೀಟರ್ ಮಾತ್ರ ಹಳ್ಳಿಗಳಲ್ಲಿದೆ. ಈ 2,995 ಸೆಕ್ರೆಟರಿಗಳು ಮನ್ಸ್ ಮಾಡಿ ನಿಮ್ಮ ಊರಿನಲ್ಲಿ ನಡೀತಕ್ಕಂಥ ಮದುವೆ ಸಮಾರಂಭಗಳು, ಬರ್ತ್ಡೇ ಪಾರ್ಟಿಗಳು, ಏನೇ ಕಾರ್ಯಕ್ರಮಗಳು, ಊರಿನ ಹಬ್ಬ ಏನೇ ನಡೆದ್ರು ಕೂಡ ನಮ್ಮ ನಂದಿನಿ ಹಾಲನ್ನ ಬಳಸ್ತಕ್ಕಂಥದ್ದಕ್ಕೆ, ನಂದಿನಿ ಪ್ರಾಡಕ್ಟ್ ಗಳನ್ನ ಬಳಸ್ತಕ್ಕಂಥ ಒಂದು ಪದ್ಧತಿಯನ್ನ ನೀವು ಅಳವಡಿಸ್ಕೊಂಡು ನೀವು ಇಂಡೆಂಟ್ ಗಳನ್ನ ಹಾಕಿದ್ರೆ ನಾವು ಹೊರ ರಾಜ್ಯಕ್ಕೆ ಹೋಗಿ ಮಾರ್ಕೆಟ್ ಮಾಡಬೇಕಾದಂತ ಅವಶ್ಯಕತೆ ಇಲ್ಲ. ನಮ್ಮಲ್ಲೇ ನಾವು ನಮ್ಮ ಮಾರುಕಟ್ಟೆಯನ್ನ ನಾವು ಕೊಡ್ಲಿಕ್ಕೆ ಸಿದ್ಧವಾಗಿದ್ದೇವೆ. ಆ ಕೆಲಸವನ್ನ ಎಲ್ಲ ಸೇರ್ತಕ್ಕಂಥ ಎಲ್ಲ ನನ್ನ ಬಂಧುಗಳು ನೀವು ಮಾಡ್ಬೇಕು. ಎಲ್ಲ ಮಾಡಿ ಕೊನೆಗೆ ಈಗ ತೀರ್ಮಾನಕ್ಕೆ ಬಂದಿದ್ದೇವೆ. ನಮ್ಮ ಅಧಿಕಾರಿಗಳಿಗೆ ಗುರಿಯನ್ನ ಕೊಟ್ಟಿದ್ದೇವೆ, ಅವ್ರ ಜೊತೆ ನೀವು ಸಹಕಾರ ಕೊಡಬೇಕು. ಇಲ್ಲಿ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳೆಲ್ಲರೂ ಕೂಡ ಇಲ್ಲಿ ಇದ್ದೀರಿ, ನೀವು ಸಹಕಾರ ಕೊಡಬೇಕು. ಒಂದು ಹಸು ಕಟ್ಟಿರೋನ್ಗೂ ಅಷ್ಟೇ ಸಮಯ ತಗೊಳುತ್ತೆ, ಎರಡು ಹಸು ಕಟ್ಟಿರೋನ್ಗೂ ಅಷ್ಟೇ ಸಮಯ ತಗೊಳುತ್ತೆ, ನೀವು 4 ಹಸು ಕಟ್ಟಿದ್ರು ಅಷ್ಟೇ ಸಮಯ ತಗೊಳುತ್ತೆ. ಹಾಗಾಗಿ ಮಾಗಡಿ ತಾಲೂಕಿನಲ್ಲಿ 18,000 12,000 ರೈತರು, 12,000 ರೈತರು ಹಾಲನ್ನ ಪ್ರತಿನಿತ್ಯ ಹಾಕ್ತಾ ಇದ್ದಾರೆ. ಸೊ ನೀವುಗಳು ಇನ್ನ 2, 3, 4 ಹಸುಗಳನ್ನ ಜಾಸ್ತಿ ಕಟ್ಟಲಿಕ್ಕೆ ನಮ್ಮ DCC ಬ್ಯಾಂಕ್ನ ನಿರ್ದೇಶಕರು, ನಾನು DCC ಬ್ಯಾಂಕ್ನ ಅಧ್ಯಕ್ಷರಿಗೂ ಹೇಳಿದ್ದೀನಿ, ನಿರ್ದೇಶಕರಿಗೂ ಹೇಳಿದ್ದೀನಿ, ನಾವು 3% ಬಡ್ಡಿ ದರದಲ್ಲಿ ನಿಮಗೆ
15 ಲಕ್ಷ ರೂಪಾಯಿ ತನಕ.
2 ಲಕ್ಷ ರೂಪಾಯಿವರೆಗೂ ಎರಡು ಹಸುಗಳಿಗೆ 1,20,000 ರೂಪಾಯಿ ಇತ್ತು, ಈಗ ಅದನ್ನು ಜಾಸ್ತಿ ಮಾಡಿದ್ದಾರೆ. 2 ಲಕ್ಷ ರೂಪಾಯಿವರೆಗೂ ಕೂಡ ಅವರಿಗೆ ಯಾರ್ಯಾರು ಎರಡೆರಡು ಹಸು ತಗೋತೀವಿ ಹೊಸದಾಗಿ ಅಂತ ಹೇಳ್ತೀರಿ. ಹೊಸದಾಗಿ ಹಸು ತಗೊಳ್ಳಿ ಅಂತ ಅಂದ್ರೆ ಈ ಪಕ್ಕದ ಡೈರಿಯಿಂದ ಹಿಡ್ಕೊಬಂದು ಸಾಲ ಅನ್ಬಿಟ್ಟು ಈಸ್ಕೊಂಡು ಓಲೆ ಹಾಕ್ಸಿದೀವಿ ಅನ್ಬಿಟ್ಟು ಕಾಸು ಇಸ್ಕೊಬಿಡ್ಬೇಡಿ. ಈಗೆಲ್ಲ ಸ್ವಲ್ಪ ಹೇಳ್ತೀನಿ ಕೇಳಿಲಿ, ಎಲ್ಲ CCTV camera ಹಾಕಿಸ್ತಾ ಇದ್ದೀನಿ, GPS ಹಾಕಿಸ್ತಾ ಇದ್ದೀನಿ ಗಾಡಿಗಳಿಗೆ. ಹಾಲ್ ಗಾಡಿ ಹೋಯ್ತದಲ್ಲ ಬರ್ತದಲ್ಲ, ಅದಕ್ಕೂ GPS camera, GPS system, ಎಷ್ಟು ಗಂಟೆಗೆ ಹೊರಟು ಎಷ್ಟು ಗಂಟೆಗೆ ಬಂತು ಅಂತ ನೀವು ಹಾಲು ಹಾಕ್ಸ್ಕೊಳ್ಳೋದು GPS system. ಮುಂದಕ್ಕೆ ರೈತರಿಗೆ ಆ ಗಂಟೆಲೇನೆ ಎಷ್ಟು ಆ ಫ್ಯಾಟ್ ಕಂಟೆಂಟ್ ಹಾಲನ್ನ ನೀವು ಹಾಕಿದ್ದೀರಿ, ಏನ್ ಮಾಡ್ತಾ ಇದ್ದೀರಿ, ಎಷ್ಟೆಷ್ಟು ಕಂಟೆಂಟು, ಎಷ್ಟು ರೂಪಾಯಿ ಬರ್ತಾ ಇದೆ, ನಿಮ್ ಕ್ವಾಲಿಟಿ ಏನು ಅಂತೇಳಿ ಪ್ರತಿಯೊಂದು ಕೂಡ ನಿಮ್ಮ ಪ್ರತಿ ದಿನ ನಿಮ್ಗೆ ಮಾಹಿತಿಯನ್ನ ಕೊಡುವಂತ ಕೆಲಸ ಬಮೂಲ್ನಿಂದ ಮುಂದಿನ ದಿನಗಳಲ್ಲಿ ಆಗ್ತದೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.